ಆಯುರ್ವೇದವನ್ನು ಒಂದು ವಿದ್ಯಾರ್ಥಿಯ ವೃತ್ತಿ ಜೀವನವನ್ನಾಗಿ ತಗೊಳ್ಬೇಕು ಅಂತ ಬಯಸಿದರೆ ಅದರಲ್ಲಿ ಹಲವಾರು ಆಪ್ಷನ್ಗಳಿದ್ದಾವೆ. ಮೊದಲನೇದಾಗಿ ಆಯುರ್ವೇದ ಒಂದು ಪ್ರಾಕ್ಟೀಸ್ ಮಾತ್ರ ಮಾಡಬೇಕೇ? ಇಲ್ಲ, ಆಯುರ್ವೇದದಲ್ಲಿ ಪ್ರಾಕ್ಟೀಸೇ ಮಾಡಬೇಕು ಅಂತ ಯಾವುದೇ ಒಂದು ಕಟ್ಟಣೆಗಳಿಲ್ಲ. ಹಾಗಾಗಿ ಆಯುರ್ವೇದವನ್ನು ಯಾರು ಸಬ್ಜೆಕ್ಟಾಗಿ ಚಾಯ್ಸ್ ಮಾಡ್ತಾರೆ, ಯಾರು ಅದನ್ನು ಸೇರ್ಕೋತಾರೆ, ಅವರಿಗೆ ಹಲವಾರು ಆಪ್ಷನ್ಗಳಿರ್ತವೆ. ಅವರು ಸಂಶೋಧನಾ ಕೇಂದ್ರ, ಸಂಶೋಧನಾ ಇದರಲ್ಲಿ ಹೋಗ್ಬೋದು, ಘಟಕಕ್ಕೆ ಹೋಗ್ಬೋದು, ರಿಸರ್ಚ್ ಮಾಡಬಹುದು. ಹಾಗೆ ಅವರು ಬೇಕಾದರೆ ದ್ರವ್ಯಗುಣ ವಿಜ್ಞಾನ ಅಂದರೆ ಈ ಔಷಧಿಗಳ ತಯಾರಿಕೆ ಅಥವಾ ಔಷಧಿಗಳ ಬೆಳೆಸುವಿಕೆ ಇದರಲ್ಲಿ ಹೋಗ್ಬೋದು. ಅಥವಾ ಅದನ್ನು ಆಯುರ್ವೇದವನ್ನು ಬೇರೆ ವಿದ್ಯಾರ್ಥಿಗಳಿಗೆ ಕಳಿಸ್ಕೊಡ್ಲಿಕ್ಕೆ ಅಕಾಡೆಮಿಕ್ ಏನಿದೆ ಅದನ್ನು ತೆಗೆದುಕೊಳ್ಳಬಹುದು. ಹಾಗೆ ಹಲವಾರು ವಿಚಾರಗಳಿವೆ. ಹಾಗೂ ಆಯುರ್ವೇದದಲ್ಲಿ ಬಂದಾಗ ಆಯುರ್ವೇದದ ಸಬ್ಜೆಕ್ಟ್ಗಳೇ ಅಷ್ಟಾಂಗಗಳಾಗಿ ನಾನು ಹೇಳಿದೆ, ಕಾಯ ಬಾಲಗ್ರಹ ಊರ್ಧ್ವಂಗ ಶಲ್ಯದಂಶ ಜರಾವೃಷ. ಆಯುರ್ವೇದದಲ್ಲೇ ಕಾಯ ಚಿಕಿತ್ಸಾ, ಶಲ್ಯ ಚಿಕಿತ್ಸಾ, ಬಾಲ ಚಿಕಿತ್ಸಾ, ಪ್ರಸೂತಿ ಚಿಕಿತ್ಸಾ, ಹೀಗೆ ಹಲವಾರು ಚಿಕಿತ್ಸಾ ವಿಭಾಗಗಳಿದೆ. ಅವರವರಿಗೆ ಬೇಕಾದಂತೆ ಯಾವ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವ ಒಂದು ವಿಭಾಗದಲ್ಲಿ ಹೋಗಬೇಕು ಅಂತ ಅವರು ಅನ್ನಿಸ್ಕೋತಾರೆ, ಆ ವಿಭಾಗದಲ್ಲಿ ಆಯುರ್ವೇದವನ್ನು ಅವರು ಬಳಸ್ಕೋಬೋದು. ಈಗ ಕಾಯ ಚಿಕಿತ್ಸಾ ಅಂತಾದರೆ ಎಲ್ಲ ದೇಹದ ಕಾಯಿಲೆಗಳು ಅಂದರೆ ದೇಹದ ಕಾಯಿಲೆಗಳ ಬಗ್ಗೆ ಏನು ಚಿಕಿತ್ಸೆ ಮಾಡ್ತೇವೆ ಅದನ್ನು ಕಾಯ ಚಿಕಿತ್ಸಾ ಅಂತ ಹೇಳ್ತೇವೆ. ಅದನ್ನೇ ಅವರು ಬೇಕಾದರೆ ಸ್ಪೆಷಲೈಸೇಷನ್ ಆಗಿ ತೊಗೊಳ್ಬೋದು. ಶಲ್ಯ ಚಿಕಿತ್ಸಾ ಅಂದರೆ ಸರ್ಜಿಕಲ್ ಪ್ರೊಸೀಜರ್ಸ್ ಏನಿದೆ, ಆಯುರ್ವೇದದಲ್ಲಿ ಹೇಳಿರುವಂಥ ಸರ್ಜಿಕಲ್ ಪ್ರೊಸೀಜರ್ಸ್ ಏನಿದೆ ಅದನ್ನೇ ಅವರು ಸಬ್ಜೆಕ್ಟನ್ನು ಚಾಯ್ಸ್ ಮಾಡಿಕೊಂಡು ಅದರಲ್ಲೇ ಮುಂದುವರಿಬೋದು. ಇಲ್ಲ ಪ್ರಸೂತಿ ತಂತ್ರವನ್ನೇ ಬಳಸ್ಕೋಬೋದು. ಇಲ್ಲ ವಿಷ ಚಿಕಿತ್ಸೆ ಬಗ್ಗೆ ಅದನ್ನು ಆಳವಾಗಿ ಅಧ್ಯಯನ ಮಾಡ್ಬೋದು. ಇಂಥ ಬೇರೆ ಬೇರೆ ಆಪ್ಷನ್ಗಳಿರುವುದರಿಂದ ಇದನ್ನು ಒಂದು ವೃತ್ತಿ ಜೀವನಕ್ಕಾಗಿ ಬಳಸಬೇಕು ಅಂತ ಆದರೆ ಇಂತಿಷ್ಟು ಆಪ್ಷನ್ಗಳನ್ನು ನಾವು ಇಟ್ಕೊಳ್ಬೋದು. ಹಾಗಾಗಿ ಆಯುರ್ವೇದವನ್ನು ತಮ್ಮ ವೃತ್ತಿ ಜೀವನದಲ್ಲಿ ಬಳಸ್ಕೊಳ್ಳಿಕ್ಕೆ ಖಾಲಿ ಪ್ರಾಕ್ಟೀಸ್ ಮಾತ್ರ ಅಲ್ಲ, ಎಲ್ಲ ರೀತಿಯಲ್ಲೂ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡ್ಬೋದು ಹಾಗೂ ಅದನ್ನು ನಾವು ಯೂಟಿಲೈಸ್ ಮಾಡ್ಕೋಬೋದು.